ನಮ್ಮ ಪವನ ಬಾಗೇವಾಡಿ ಅಂತ ಡೋಂಬಿವಲ್ಲಿ ಇರ್ತಾನೆ. ಅವನು ಬಂದ, ಅವನೇನೋ ಕಷ್ಟದಲ್ಲಿ ನಿಂತಿದ್ದ ಅವನು. ಏನಾಯ್ತೋ, ಯಾಕೆ ಆರಾಮಿದ್ದೀಯೋ ಇಲ್ಲೋ ಅಂತ ನಾನು ಕೇಳಿದೆ. ಮುಂಜಾನೆಲ್ಲ ದ್ವಾದಶಿ ಬಡಿಸಿದ್ದಾನೆ, ಆರಾಮಿದ್ದೇನೆ ಆಚಾರ್ಯ, ಆದರೆ ನನಗೆ ಬೆಂಚ್ ಮೇಲೆ ಇಟ್ಟಿದ್ದಾರೆ, ಏನು ಪ್ರೊಜೆಕ್ಟ್ ಇಲ್ಲ, ಪ್ರೊಜೆಕ್ಟ್ ಇದ್ದರೆ ಒಳಗೆ ಕರ್ಕೋತಾರೆ, ಇಲ್ಲ ಅಂದರೆ ಹೊರಗೆ ಹಾಕಿಬಿಡ್ತಾರೆ ನನಗೆ ಅಂತ. ಅಷ್ಟೇ ಕಾಳಜಿ ಮಾಡ್ತಿ, ಸ್ವಾಮಿಗಳೇ ಇದ್ದಾರೆ ಇಲ್ಲಿ, ಬಾ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗಿ ದ್ವಾದಶಿ ಸ್ವಾಮಿಗಳು ಮಂತ್ರಾಕ್ಷತೆಯನ್ನು ಕೊಟ್ಟು ಇನ್ನು ವಿಶ್ರಾಂತಿ ತಗೋಬೇಕು. ಆ ಸಂದರ್ಭದಲ್ಲಿ ಕಾಲು ಹಿಡಿದ್ವಿ. ನಾನು ಹೋದೆ, ಅವನನ್ನು ಕರ್ಕೊಂಡು ಹೋದೆ, ಇಬ್ಬರು ಕೂಡಿ ಅವರ ಪಾದವನ್ನು ಆಶ್ರಯಿಸಿದ್ವಿ. ಅವರು ದೇವರನ್ನು ಸ್ಮರಣೆ ಮಾಡಿ ಫಲಮಂತ್ರಾಕ್ಷತೆಯನ್ನು ಕೊಟ್ಟರು. ಕೊಟ್ಟದ್ದಕ್ಕೆ ವಿಚಿತ್ರ ಅಂದರೆ ಅವತ್ತೇ ಸಾಯಂಕಾಲ, ಚಾಷ್ಟಿ ಅಲ್ಲ, ನಾನು ಅವನನ್ನು ಕರೆದು ನಿಲ್ಲಿಸ್ತೇನೆ ಇಲ್ಲಿ, ಕೇಳಬಹುದು. ಅವತ್ತೇ ಸಾಯಂಕಾಲ ಅವನಿಗೆ ಇಲ್ಲ, ಇದೊಂದು ಪ್ರಾಜೆಕ್ಟ್ ಬಂದಿದೆ, ನೀನು ಒಳಗೆ ಬಾ, ಇನ್ನಿದ್ದಿ ನೀನು ಅಂತ ಹೇಳಿ ಅವನಿಗೆ ಮೆಸೇಜ್ ಬಂತು. ಅವರ ತಂಗಿಯ ಗಂಡ ಇಲ್ಲೇ ಇದ್ದಾರೆ, ಸತೀಶ್ ಬಾಗಲ್ ಅನ್ನೋರು. ಅವರಿಗೂ ಸ್ವಾಮಿಗಳು ಮಂತ್ರಾಕ್ಷತೆ ಕೊಟ್ಟದ್ದಕ್ಕೆ ಅವರ ಮನೆಯವರಿಗೆ ಅವತ್ತು ಕೆಲಸ ಸಿಕ್ಕಿತು ಅಂತ. ಹೀಗೆ ಆ ಸ್ವಾಮಿಗಳು, ನಾನು ಸ್ವಾಮಿಗಳನ್ನು ಸ್ತೋತ್ರ ಮಾಡ್ತಾ ಇಲ್ಲ, ಕೇವಲ ಸ್ವಾಮಿಗಳು ದೇವರನ್ನು ಎಷ್ಟು ನಂಬಿದ್ದಾರೆ, ದೇವರನ್ನು ನಂಬಿದವರಿಗೆ ಎಂದೂ ಕೆಡಕಾಗುವುದಿಲ್ಲ ಅಂತನ್ನುವುದಕ್ಕೆ ಅಲ್ಲಿ ತೋರಿದ ಹಾಗೆ ಇಲ್ಲಿ ತೋರಿಸಿದರೆ ಎನ್ನೊಡೆಯ ದೊಡ್ಡವನೆಂದು ಸಾರುವೆ ನಾನು ಅಂತ ನಾವು ಹಾಡಿನಲ್ಲಿ ಕೇಳ್ತೇವಲ್ಲ, ಆ ದೇವರು ಸತ್ಯಾತ್ಮರ ಮುಖಾಂತರ, ಶ್ರೀಗಳವರ ಮುಖಾಂತರ ನಮಗೆ ಅದನ್ನು ತೋರಿಸಿಕೊಡ್ತಾ ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ.